ನಮಸ್ತೆ, TV twenty four news ವಾಹಿನಿಗೆ ಸ್ವಾಗತ. ಗಿಗ್ ಕಾರ್ಮಿಕರ ಸೆಸ್ ಹೆಚ್ಚಳ ಮಾಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಧಾರವಾಡದಲ್ಲಿ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಓರ್ವ ಗಿಗ್ ಕಾರ್ಮಿಕ ಪ್ರತಿನಿತ್ಯ ಬೈಕ್ ಮೇಲೆ ವಾಯು ಮಾಲಿನ್ಯದಲ್ಲಿ ತಿರುಗಾಡಬೇಕಾಗುತ್ತೆ. ಆತನ ಮೇಲೆ ಈ ಕಾರ್ಬನ್ ಡೈಆಕ್ಸೈಡ್ ಪರಿಣಾಮ ಬೀರುತ್ತೆ. ಗಿಗ್ ವ್ಯವಸ್ಥೆಯಲ್ಲಿ ಮಲ್ಟಿ ನ್ಯಾಷನಲ್ ಕಂಪನಿಗಳು ಲಾಸ್ ಆಗುತ್ತವೆಯೋ ಅಥವಾ ಲಾಭದಲ್ಲಿ ಇರುತ್ತವೆಯೋ ಗೊತ್ತಿಲ್ಲ. ಆದರೆ ಈ ಗಿಗ್ ಕಾರ್ಮಿಕರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಮಾತ್ರ ಬೀರುತ್ತೆ. ಹೀಗಾಗಿ ಶೇಕಡ ಒಂದರಿಂದ ಐದರಷ್ಟು ಸೆಸ್ ಹೆಚ್ಚಳ ಮಾಡಲು ತೀರ್ಮಾನ ಮಾಡಲಾಗಿದೆ ಎಂದಿದ್ದಾರೆ. ಈಗಲೇ ಈ ಸೆಸ್ ಜಾರಿಗೆ ಬರುವುದಿಲ್ಲ. ಈ ಬಗ್ಗೆ ಮುಂದೆ ಒಂದು ಬೋರ್ಡ್ ಮಾಡ್ತೀವಿ. ಆನಂತರ ಎಷ್ಟು ಸೆಸ್ ಹೆಚ್ಚಳ ಆಗುತ್ತೆ ಎಂಬುದು ಗೊತ್ತಾಗುತ್ತೆ. ಗಿಗ್ ವ್ಯವಸ್ಥೆಯಲ್ಲಿ ಇರುವಂತಹ ಅನೇಕ ಕಂಪನಿಗಳ ಮುಖ್ಯಸ್ಥರನ್ನ ಕರೆದು ಸಂಬಂಧಿಸಿದ ಅಧಿಕಾರಿಗಳ ನೇತೃತ್ವದಲ್ಲಿ ಒಂದು ಕಾನೂನು ರೂಪಿಸ್ತೀವಿ. ಶೇಕಡ ಐದರಷ್ಟು ಸೆಸ್ ಯಾರಿಗೆ ಹೆಚ್ಚಳ ಮಾಡಬೇಕು ಎಂಬುದನ್ನ ಆನಂತರ ತೀರ್ಮಾನ ಮಾಡ್ತೀವಿ. ಯಾರು ನಿತ್ಯ ಕಾರ್ಬನ್ ಡೈಆಕ್ಸೈಡ್ ಸೇವಿಸಿ ಕೆಲಸ ಮಾಡುತ್ತಾನೋ ಆತನಿಗೆ ಹಾಗೂ ಆತನ ಕುಟುಂಬಕ್ಕೆ ಈ ಸೆಸ್ ಹೆಚ್ಚಳ ಅನುಕೂಲವಾಗುತ್ತೆ. ಈಗಾಗಲೇ ರಾಜಸ್ಥಾನ ಸೇರಿ ಅನೇಕ ರಾಜ್ಯಗಳಲ್ಲಿ ಈ ವ್ಯವಸ್ಥೆ ಜಾರಿಯಾಗಿದೆ. ನಮ್ಮ ರಾಜ್ಯದಲ್ಲೂ ಸೆಸ್ ಹೆಚ್ಚಳಕ್ಕೆ ಕ್ಯಾಬಿನೆಟ್ನಲ್ಲಿ ಅನುಮತಿ ಸಿಕ್ಕಿದೆ. ಶೀಘ್ರವೇ ಇದನ್ನ ಜಾರಿಗೆ ತರಲಾಗತ್ತೆ ಎಂದಿದ್ದಾರೆ.
ಅಲ್ಲ, ಒನ್ ಟು ಫೈವ್ ಪರ್ಸೆಂಟ್ ಯಾಕೆ ಮಾಡ್ತಾ ಇದೀವಿ ಅಂತಂದ್ರೆ, ನೋಡಿ, ಗಿಗ್ ಎಕಾನಮಿನಲ್ಲಿ ಯಾರು ಕೆಲಸ ಮಾಡ್ತಾರೆ, ಗಿಗ್ ಎಕಾನಮಿನಲ್ಲಿ ಯಾವುದೇ ಒಬ್ಬ ಯುವಕ ಕೆಲಸ ಮಾಡ್ತಿದ್ರೆ, the amount of carbon dioxide, ಒಬ್ಬ ಕೆಲಸ ಮಾಡ್ತಕ್ಕಂಥ ಒಬ್ಬ ಯಾವುದೇ ಕಾರ್ಮಿಕ ಗಿಗ್ ಎಕಾನಮಿಯಲ್ಲಿ ಕೆಲಸ ಮಾಡ್ತಾರೆ, ಎಸ್ಪೆಷಲಿ ಮೋಟರ್ ಸೈಕಲ್ ಅಲ್ಲಿ ತಿರುಗಾಡ್ತಿದ್ದಾರೆ. ನಾನು ಮೋಟರ್ ಸೈಕಲ್ ತಿರುಗಾಡಿದ್ದೇನೆ. ಒಂದು ಸಿಗ್ನಲ್ ನಾವು ನಿಂತ್ಕೊಂಡ್ರೆ ನೇರವಾಗಿ ಆ ಕಾರ್ಬನ್ ಡೈಆಕ್ಸೈಡ್ ಏನ್ ಕನ್ಸ್ಯೂಮ್ ಮಾಡ್ತಾ ಇದ್ದಾನಲ್ಲ ಅವನು, ಅವ್ನ ಲೈಫೇ ಕಾಂಪ್ರಮೈಸ್ ಆಗ್ತಾ ಇದೆ ಅದರಲ್ಲಿ. ಎಲ್ಲರೂ ದಯಮಾಡಿ ಗಿಗ್ ಎಕಾನಮಿ ಬಗ್ಗೆ ಅರ್ಥ ಮಾಡ್ಕೋಬೇಕು. ಯಾರು ಗಿಗ್ ಎಕಾನಮಿ ಕೆಲಸ ಮಾಡ್ತಾ ಇದಾರೆ, the amount of carbon dioxide is consuming every day, loads of loads of carbon dioxide ಏನು ಅವ್ನು ಕನ್ಸ್ಯೂಮ್ ಮಾಡ್ತಾ ಇದ್ದಾನೆ. ಅವನು ಹತ್ತತ್ತು ಹದಿನೈದು ವರ್ಷ ಅಥವಾ ಮ್ಯಾಕ್ಸಿಮಮ್ ಇಪ್ಪತ್ತು ವರ್ಷ ಕೆಲಸ ಮಾಡಿದ್ರೆ ಮುಂದಲ್ ಇಪ್ಪತ್ತು ವರ್ಷ ಅವ್ನು ಕಾಂಪ್ರಮೈಸ್ ಆಗುತ್ತೆ, ಲೈಫೇ ಕಾಂಪ್ರಮೈಸ್ ಮಾಡ್ತಾ ಇದ್ದಾನೆ. ಗಿಗ್ ಎಕಾನಮಿ ಕೇವಲ ಬರೇ ಬರ್ತಾವೆ, ಬರೇ ಮಲ್ಟಿನ್ಯಾಷನಲ್ ಕಂಪ್ನಿಗೆ ಲಾಸ್ ಲಾಸ್ ಆಗ್ತಕ್ಕಂಥದ್ದು, ನುಕ್ಸಾನ್ ಆಗ್ತಕ್ಕಂಥದ್ದಲ್ಲ, ಇವನ್ ಲೈಫೇ ನುಕ್ಸಾನ್ ಮಾಡ್ಕಂತದಂತ amount of the carbon dioxide is consuming. ಅದಕ್ಕಾಗಿ ಒನ್ ಟು ಫೈವ್ ಪರ್ಸೆಂಟ್ ಮಾಡಿರ್ತಕ್ಕಂಥದ್ದು. ನಾವೆಲ್ಲರಿಗೂ ಫೈವ್ ಪರ್ಸೆಂಟ್ ಆಗಿ ಸಾರ ಸಾರಸಕ್ಟವಾಗಿ ಆಗೋದಿಲ್ಲ. ರೆವೆನ್ಯೂ ಬೇಸ್ಡ್ ಅಂದ್ರೆ ಟ್ರಾನ್ಸಾಕ್ಷನ್ ಅಲ್ಲಿ ಐವತ್ತು ರೂಪಾಯಿ ಆಗಿದ್ರೆ, ಅಂದ್ರೆ lesser the transaction, higher the cess, higher the transaction, lesser the cess. ಅದನ್ನ ಇವತ್ತೇ ಫೈನಲ್ ಮಾಡಲ್ಲ ನಾವಿದು. ಗಿಗ್ ಗಿಗ್ ಬೋರ್ಡ್ ಏನಾಗಿದೆ, ಬಿಲ್ ಏನ್ ಪಾಸ್ ಆಗಿದೆ, ಮುಂದೆ ನಾವಿದು ಬೋರ್ಡ್ ಮಾಡ್ತೀವಿ. ಆಮೇಲೆ ರೂಲ್ಸ್ಗಳು ಫ್ರೇಮ್ ಮಾಡಕ್ಕಲ್ಲಿಗೆ ಎಲ್ಲ ಏನು ಸಂಬಂಧಪಟ್ಟಿರ್ತಕ್ಕಂಥ ಏನು ಇಂಟ್ರೆಸ್ಟೆಡ್ ಪಾರ್ಟೀಸ್ಗಳಿದ್ದಾರೆ, they will be also part of this board. ಅವ್ರನ್ನ ತಗೊಂಡು ಅವ್ರ ಅಮಿಕಬಲ್ ಆಗಿ ಕುತ್ಕೊಂಡು ಮುಂದೆ ರೂಲ್ ಮಾಡ್ಬಿಟ್ಟು ಯಾರಿಗೆ ಎಷ್ಟು, ಯಾಕಂದ್ರೆ ಫೈವ್ ಪರ್ಸೆಂಟ್ ವರೆಗೆ ಲಿಬರ್ಟಿ ಇದೆ ನಮಗೆ, ಫೈವ್ ಪರ್ಸೆಂಟ್ ಒಳಗಡೆ ಯಾರಿಗೆ ಹಾಕ್ಬೇಕು, ಅಪ್ ಟು ಫೈವ್ ಪರ್ಸೆಂಟ್ ಯಾರಿಗೆ ಹಾಕ್ಬೇಕು ಅನ್ನೋದು ಮಾಡ್ತಾ ಇದ್ದು ಮಾಡ್ತಕ್ಕಂಥ ಉದ್ದೇಶ ಯಾವ ಒಬ್ಬ ಇಷ್ಟು ದೊಡ್ಡ ಪ್ರಮಾಣದಾಗಿ ಕಾರ್ಬನ್ ಡೈಆಕ್ಸೈಡ್ ಡೈಲಿ ಕುಡಿತಾನೆ, ಅವನಿಗೆ ಗಮನಕ್ಕೆ ಇಟ್ಕೊಂಡು ಅವನ ಲೈಫಿಗೆ ಮುಂದೆ ಅವನಿಗೆ ಫ್ಯಾಮಿಲಿಗೆ ಅನುಕೂಲ ಆಗ್ಬೇಕಂಬ ಉದ್ದೇಶದಿಂದ ಮಾಡಿರ್ತಕ್ಕಂಥದ್ದು ಇದು. ರಾಹುಲ್ ಗಾಂಧಿ ಅವರು ಒಂದೇನು ಪ್ರಯತ್ನ, ಯಾವತ್ತು ಭಾರತ್ ಜೋಡೋ ಕಾರ್ಯಕ್ರಮದಲ್ಲಿ ಯಾವತ್ತು ಏನು ಸ್ಟಾರ್ಟ್ ಆಯ್ತು, ರಾಜಸ್ಥಾನದಲ್ಲಿ ಇದ್ರ ಬಗ್ಗೆ ಬಿಲ್ ಬಂತು, ಮುಂದೆ ಸಬ್ಸಿಕ್ವೆಂಟ್ ಆಗಿ ಬಿಜೆಪಿ ಸರ್ಕಾರ ಬಂದಾಗ ಅದು ಮುಂದೆ ಇಂಪ್ಲಿಮೆಂಟ್ ಮಾಡಲಿಲ್ಲ. ಇವತ್ತು ಸಮರ್ಪಕವಾಗಿ ಇವತ್ತು ಇಡೀ ಆಲ್ ಓವರ್ ಇಂಡಿಯಾದಲ್ಲಿ one of the finest bill Karnataka ಸರ್ಕಾರ, ಸನ್ಮಾನ್ಯ ಮುಖ್ಯಮಂತ್ರಿ ಅವರು ರಾಹುಲ್ ಗಾಂಧಿ ಅವರ ಏನು ಉದ್ದೇಶ, ಒಂದು ಐಡಿಯಾ ಇತ್ತು, ಅದರ ಪ್ರಕಾರ ನಾವು ಇವತ್ತು ಮಾಡಿದ್ದೇವೆ. ನಾನು ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಮೀಟಿಂಗ್ಗಳು ವೈಯಕ್ತಿಕವಾಗಿ ಮಾಡಿ ಒಂದು ವರ್ಷ ಕಾಲಾವಕಾಶ I L O ಅಂದ್ರೆ ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ ಡೈರೆಕ್ಟರ್ನ ಕರೆಸ್ಬಿಟ್ಟು ಇವತ್ತು ಸಮರ್ಪಕವಾಗಿ ಬಿಲ್ ಮಾಡಿದ್ದೀವಿ. ಮೊನ್ನೆ ಕ್ಯಾಬಿನೆಟ್ ಅಪ್ರೂವ್ ಆಗಿದೆ, ಆರ್ಡಿನೆನ್ಸ್ ಹೋಗಿದೆ. ಈಗ ಇದೇ ರೀತಿಯಾಗಿ ಬಹುತೇಕ Karnataka ರೆಫರೆನ್ಸ್ ಮಾಡಿ ಎಲ್ಲ ಸ್ಟೇಟ್ಗಳಲ್ಲಿ ಗಿಗ್ ಬಿಲ್ ಬರ್ತಕ್ಕಂಥ ಸಾಧ್ಯತೆ ಇದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV twenty four Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ Subscribe ಮಾಡಿ. Thank you.